12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಮಾಡಿದ ಮೊದಲ ಕೆಲಸ ಏನು ಅಂತಂದ್ರೆ, ಎಲ್ಲರನ್ನ ಒಂದು ವೇದಿಕೆಗೆ ತಂದರು. ಜಾತಿರಹಿತ, ವರ್ಗರಹಿತ, ವರ್ಣರಹಿತ, ಲಿಂಗ ಭೇದರಹಿತ ಸಮಾಜವನ್ನ ಒಟ್ಟೊಟ್ಟಿಗೆ ತರ್ತಕ್ಕಂಥ ಪ್ರಯತ್ನವನ್ನ basavanna ಮಾಡಿದ್ರಲ್ಲ, ಅದೊಂದು ಅದ್ಭುತವಾದ ಕೆಲಸ. 1000 ವರ್ಷಗಳು ಕಳೆದ್ರೂ ಕೂಡ ಇವತ್ತು ಕೂಡ ಬೂದಿ ಮುಚ್ಚಿದ ಕೆಂಡದ ಹಾಗಿದೆ. ಸಂವಿಧಾನದಲ್ಲಿದೆ, ಕಾನೂನುಗಳಿದೆ. ಮಹಿಳೆಯರಿಗೆ 361 ಕಾನೂನು ಮಾಡಿದಾರಂತೆ. ಪ್ರತಿ ಅರ್ಧ ಗಂಟೆಗೊಂದು ಅತ್ಯಾಚಾರ ಆಗ್ತಾ ಇದೆ ನಮ್ಮ ದೇಶದಲ್ಲಿ. 361 ಕಾನೂನಿದೆ. ಹಾಗಿದ್ರೆ ಈ ಕಾನೂನುಗಳೆಲ್ಲ ಏನು? ಇವೆಲ್ಲ ವಿಚಾರಗಳು ಅಷ್ಟೇ. ಆದರೆ ವಚನಕಾರರು ಮಾಡಿದ್ದು ಯಾವುದು ಗೊತ್ತಾ? ವಿಚಾರಗಳನ್ನು ಮಾಡಲಿಲ್ಲ ಅವರು, ಆಚಾರಕ್ಕೆ ತಂದರು. ಅದನ್ನು ಆಚಾರಕ್ಕೆ ತಂದರು. ಬಸವಾದಿ ಪ್ರಮಥರು ಮಾಡಿದ್ದು ಯಾವುದು ಅಂತಂದ್ರೆ, ವಿಪ್ರನಿಂದ ಅಂತ್ಯಜನವರೆಗೆ ಒಂದು ವೇದಿಕೆಗೆ ಕೂರಿಸಿದ್ರು. ವೃತ್ತಿಗಳನ್ನ ಎಲ್ಲ ಯಾರ್ಯಾರು ಯಾವ್ಯಾವ ವೃತ್ತಿಗಳು ಮಾಡಿದ್ರು, ಜಾತಿಯ ಹೆಸರಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ವೃತ್ತಿಗಳ ಹೆಸರಿಗೆ ತಂದ್ಬಿಟ್ರು. ಅಲ್ಲಿ ಜಾತಿ ಪ್ರಸ್ತಾಪ ಬರಲೇ ಇಲ್ಲ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರ್ವನಾದ. ಇನ್ ಜಾತಿ ಪ್ರಶ್ನೆ ಎಲ್ಲಿ ಬರುತ್ತೆ? ಅವರವರ ಹುದ್ದೆಗಳಿಗೆ ಅವರವರೇ ಸುಪ್ರೀಂ. ಮಡಿವಾಳ ಮಾಚಯ್ಯ ಬಟ್ಟೆ ಒಗೆದು ಹಣ ಸಂಪಾದನೆ ಮಾಡಿ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡ್ತಾನೆ. ಒಬ್ಬ ವೇದವನ್ನು ಓದಿದಂತಹ ಆರುವ ತಾನು ವೇದವನ್ನು ಓದಿ ಪಠಣ ಮಾಡಿ ಅದರಲ್ಲಿ ಸಂಪಾದನೆ ಮಾಡಿ ಅವನ ಕುಟುಂಬ ನಿರ್ವಹಣೆ ಮಾಡ್ತಾರೆ. ಹಾಗಿದ್ರೆ ಇವರಿಬ್ಬರಲ್ಲಿ ಯಾರು ಮೇಲೂ ಯಾರು ಕೀಳು? ಹೀಗೆ basavanna ನವರು ಒಂದು ಅದ್ಭುತವಾದ ಒಂದು ಪ್ರಯೋಗವನ್ನು ಮಾಡಿದ್ರು. ಅದು ಸಕ್ಸಸ್ ಆದ ಕಾರಣಕ್ಕೇ ನಿಮ್ಗೆ ಆಶ್ಚರ್ಯ ಆಗ್ತದೆ, ಶರಣ ಚಳವಳಿ ನಡೆದದ್ದು ಕೇವಲ 3.5 ದಶಕಗಳು ಮಾತ್ರ. ಕೇವಲ 35 ವರ್ಷಗಳು, 35ರಿಂದ 40 ವರ್ಷ ಅಂತ ಒಂದು ಅಂದಾಜು ಮಾಡ್ತಾರೆ ವಿದ್ವಾಂಸರು. ಆ 40 ವರ್ಷಗಳಲ್ಲಾದಂಥ ಕ್ರಾಂತಿ ಬಹುಶಃ ಅನೇಕ ಶತಮಾನಗಳಿಂದ ಏನೆಲ್ಲ ಇತ್ತು ಎಲ್ಲವನ್ನ ದಿಢೀರಂತ ಬದಲಾವಣೆ ಮಾಡ್ತಾರೆ. ಅದಕ್ಕೊಂದಷ್ಟು ಚರ್ಚೆಗಳು ಇದೆ. ತುಂಬ ಆತರ ಆಗ್ಬಿಡ್ತು, ಅಥವಾ ಅದೊಂದು ಭೂಮಿಕೆ ಸರಿಯಾಗಿ ಆಗಿರಲಿಲ್ಲ, ಇನ್ನೊಂದಷ್ಟು ಸಮಯ ಕಾಯಬೇಕಾಗಿತ್ತು, ಇಷ್ಟೆಲ್ಲ ಚರ್ಚೆಗಳು ಅದು ಒಂದು ಕಡೆ ಇಡೋಣ. ಆದರೆ ಅದು ನಡೆದಂತಹ ಕ್ರಾಂತಿ ಇದೆಯಲ್ಲ, ಅದ್ಭುತ. ಜಾತಿಯ ವಿಚಾರದಲ್ಲಿ ಅವರು ಒಂದೇ ಒಂದು ಹೇಳ್ತಾರೆ, ಇವನ ಆರವ, ಇವನ ಆರವ, ಇವನ ಆರವ ನಿನ್ನದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವರೇನಿರಯ್ಯ, ನಿಮ್ಮ ಮನೆಯ ಮಗನಂದೆಣಿಸರಯ್ಯ.
ಎಂಥ ಮಾತದು! ಯಾವಾಗ basavanna ಅತ್ಯಂತ ಕೆಳಸ್ತರಕ್ಕೆ ಇಳಿದು ಬಿಡ್ತಾರೆ, ಆವಾಗ ಆ ಜನರೆಲ್ಲರೂ ಕೂಡ ಬಸವಣ್ಣನನ್ನು ಒಪ್ಕೊಳ್ತಾರೆ, ತಮ್ಮ ತಲೆ ಮೇಲೆ ಇಟ್ಕೋತಾರೆ. ಎಲ್ಲರ ಪಾಲಿಗೆ basavanna ದೇವನಾಗಿದ್ದರು, ಎಲ್ಲರ ಪಾಲಿಗೆ basavanna ಗುರು, ಕ್ರಾಂತಿ ಪುರುಷ, ವಿಭೂತಿ ಪುರುಷ ಆಗಿದ್ದರೂ ಕೂಡ ಬಸವಣ್ಣನ ಕಾಲುಗಳು ಭೂಮಿ ಮೇಲೆ ಇರುತ್ತೆ. ಅಂದರೆ ಅರ್ಥ, ಪ್ರತಿಯೊಂದು ಕ್ಷಣವನ್ನ, ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಎಚ್ಚರಿಕೆ ನಡೆಯನ್ನು basavanna ಇಡ್ತಾರೆ. ಇವತ್ತು ಕುವೆಂಪು ಅವರು ಅದೇ ಮಾತನ್ನ ಹೇಳ್ತಾರೆ, ಅಧ್ಯಕ್ಷನ ಚಮ್ಮಾರನ ಕಾಯಕವೆಲ್ಲವೂ ಮಾನ್ಯ, ಕಾಯಕವೆಲ್ಲವೂ ಧನ್ಯ ಅಂತ ಹೇಳ್ತಾರೆ. ಇವತ್ತು ಹಾಗೆ ಇದೆ, ಒಬ್ಬ ಅಧ್ಯಕ್ಷನ ಕಾಯಕ, ಒಬ್ಬ ಚಮ್ಮಾರನ ಕಾಯಕ ಎರಡೂ ಕೂಡ ಗೌರವಪೂರ್ಣವಾದದ್ದೇ ಅಂತೇಳಿ. ಹೀಗೆ ಆ ಜಾತಿ ಮತ್ತು ಧರ್ಮದ ಸಂಕೋಲೆಗಳಿಂದ ಸ್ವಲ್ಪ ಮಟ್ಟಿಗೆ ಅದನ್ನು ಹೊರಗಡೆ ತೆಗೆದುಕೊಂಡು ಬಂದು basavanna ಎಲ್ಲವನ್ನ ಹದವಾಗಿ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ತಾ ಬರ್ತಾರೆ. ಅದಾದ ಮೇಲೆ ನಂಬಿಕೆಗಳಿಗೆ ಕೈ ಹಾಕ್ತಾರೆ, ಮೂಢನಂಬಿಕೆಗಳಿಗೆ ಕೈ ಹಾಕ್ತಾರೆ, ಅರ್ಥವಿಲ್ಲದ ಆಚರಣೆಗಳಿಗೆ ಕೈ ಹಾಕ್ತಾರೆ. ಅಲ್ಲಿವರೆಗೆ ಮಾರಿ, ಮಸಣಿ, ಮೊರ, ಕಲ್ಲು ಎಲ್ಲವೂ ಕೂಡ ದೈವವಾಗಿರುತ್ತದೆ. ಬಹುದೇವೋಪಾಸನೆ ಇದ್ದಂತಹ ಒಂದು ಕಾಲಘಟ್ಟ. ಆ ಎಲ್ಲವನ್ನ ದೂರ ಮಾಡಿ ಏಕದೇವೋಪಾಸನೆಯನ್ನ ಮೊಟ್ಟ ಮೊದಲಿಗೆ ನಮ್ಮ ಶರಣರು ತರ್ತಾರೆ. ಕಾಸಿ ಕಮ್ಮಾರನಾಗಿ, ಬೀಸಿ ಮಡಿವಾಳನಾಗಿ ಏನೆಲ್ಲ ಇದ್ರೂ ಕೂಡ ಯಾರು ಶ್ರೇಷ್ಠರು ಅಂತಂದ್ರೆ ಅಂಗೈಯಲ್ಲಿ ಲಿಂಗ ಇರುವವನೇ ಕುಲಜ ಅಂತ ಹೇಳ್ಬಿಡ್ತಾರೆ. ಎಲ್ಲರಿಗೂ ಕೂಡ ಇಷ್ಟಲಿಂಗವನ್ನ ಅರ್ಪಣೆ ಮಾಡ್ತಾರೆ. ಇಷ್ಟಲಿಂಗವನ್ನ ಇಟ್ಟು ನಾವೆಲ್ಲರೂ ಕೂಡ ಕುಲದಲ್ಲಿ ಯಾರು ಶ್ರೇಷ್ಠರಲ್ಲ, ಹಾಗೂ ಜಾತಿಯಲ್ಲಿಯೂ ಕೂಡ ಯಾರು ಶ್ರೇಷ್ಠರಲ್ಲ, ಮತ್ತು ಇನ್ನೊಂದು ವೃತ್ತಿಯಲ್ಲಿಯೂ ಕೂಡ ಯಾವುದು ಕನಿಷ್ಠವೂ ಅಲ್ಲ, ಯಾವುದು ಕೂಡ ಉತ್ಕೃಷ್ಟವೂ ಅಲ್ಲ, ಎಲ್ಲ ವೃತ್ತಿಗಳು ಕೂಡ ಗೌರವಪೂರ್ಣವಾದದ್ದು ಅನ್ನೋದನ್ನ ಮೊಟ್ಟ ಮೊದಲಿಗೆ ಆ ವೇದಿಕೆಯಲ್ಲಿ ಅನುಭವ ಮಂಟಪದಲ್ಲಿ ಒಂದು ಅದ್ಭುತವಾದ ಒಂದು ಭೂಮಿಕೆಯನ್ನು ಮಾಡ್ಕೋತಾರೆ. ಮಾಡಿಕೊಂಡು ಆಮೇಲೆ ಹೇಳ್ತಾರೆ, ಕಂಡ ಕಂಡ ನೀರಲ್ಲಿ ಮುಳುಗುವುದು ಅಥವಾ ಕಂಡ ಕಂಡ ಮರವನ್ನ ಸುತ್ತುವುದು, ಆದರೆ ಬತ್ತುವ ಜಲವ ಅಥವಾ ಒಣಗಿ ಹೋಗುವತಕ್ಕಂಥ ಮರವನ್ನ ನಂಬುವರಯ್ಯ ನಿಮ್ಮನೆತ್ತ ಬಲ್ಲಿರಯ್ಯ ಕೂಡಲ ಸಂಗಮ ದೇವ. ಹೀಗೆಲ್ಲ ಹೇಳಿ ಕಲ್ಲು ದೈವವನ್ನ ಅಥವಾ ಮರದ ದೈವವನ್ನ, ಪಂಚಲೋಹದ ದೈವಗಳನ್ನ ಎಲ್ಲವನ್ನ ದೂರ ಮಾಡಿ ಯಾವುದು ನಿಜವಾದ ದೈವ, ಯಾವುದು ನಿಜವಾದ ದೇವರು ಅಂತ ಹೇಳಿದ್ರೆ ತನ್ನ ತಾನರಿದು, ತನ್ನ ತಾನರಿದು ತಾನಾರೆಂದು ತಿಳಿದಡೆ ಅವನೇ ದೈವ ಕಾಣ ಹೇಳ್ತಾರೆ. ಯಾವಾಗ ನಾನು ಅರಿದಡೆ ನಾನು ಭಕ್ತ, ನಾನು ಮರೆತರೆ ನಾನು ಭವಿ. ಇದು ಬಸವಣ್ಣನವರ ವಾದ. ಹೀಗೆ ಆ ಒಂದು ಭೌತಿಕ ಅಥವಾ ಆ ಒಂದು ಮೂಢನಂಬಿಕೆಗಳಿಂದ ಸ್ವಲ್ಪ ಹಾಗೆ ಹೊರಬಂದ ನಂತರ ಬಹಳ ಮುಖ್ಯವಾಗಿ ಅವರಿಗೆ ಕಾಣಿಸಿದ್ದು ಯಾವುದು ಅಂತಂದ್ರೆ ನಡೆನುಡಿಗಳಿಂದ ಜನರನ್ನ ಜಾಗೃತಿ ಮಾಡ್ತಕ್ಕಂಥದ್ದು. ನಮ್ಮ ಮಾತುಗಳು ಹೇಗಿರಬೇಕು, ನಮ್ಮ ನಡೆ ನುಡಿಗಳು ಹೇಗಿರಬೇಕು ಅಂತ.
ಅದಕ್ಕೆ ಅವರು ಅದಕ್ಕೊಂದು ವೇದಿಕೆಯನ್ನು ಮಾಡ್ಕೊಳ್ತಾರೆ, ಅದಕ್ಕೊಂದು ಭೂಮಿಕೆಯನ್ನು ಮಾಡ್ಕೊಳ್ತಾರೆ. ಹೇಗೆ ಅಂತಂದ್ರೆ, ಮೊದಲು ಪ್ರತಿಯೊಬ್ಬ ಶರಣನು ಕೂಡ ತಮ್ಮನ್ನ ತಾವುಗಳು ಆತ್ಮವಿಮರ್ಶೆಗೆ ಒಳಪಡಿಸ್ಕೊಳ್ತಾರೆ, ಸಾಕ್ಷಿ ಪ್ರಜ್ಞೆಗೆ ತಮ್ಮನ್ನ ತಾವು ಒಳಪಡಿಸ್ಕೊಳ್ತಾರೆ. ನಾನು ಮೊದಲೇ ಹೇಳಿದೆ, ವಚನ ಯಾವತ್ತೂ ಕೂಡ ಹೇಳುವಂಥದ್ದಲ್ಲ, ನಾವು ಪಾಲಿಸುವಂಥದ್ದು, ಅದು ನಮ್ಮೊಳಗೆ ಬರುವಂಥದ್ದು. ಪ್ರತಿಯೊಂದು ವಚನವನ್ನು ನೀವು ಓದಿದಾಗಲೂ basavanna ನ ವಚನಗಳನ್ನು ಓದ್ತಿದ್ರೆ ಒಂದು ಆಪ್ಯಾಯತೆ ಮೂಡುತ್ತೆ, ಒಂದು ಭಕ್ತಿ ಭಾವ ಮೂಡುತ್ತೆ, ಒಂದು ಮಾತೃ ಹೃದಯದ ಭಾವ ಮೂಡುತ್ತೆ. basavanna ನ ಓದ್ತಾ ಇದ್ರೆ ತಾಯಿಯಂತೆ ಭಾಸವಾಗ್ತಾರೆ basavanna ನಮ್ಮ ಪಾಲಿಗೆ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳ್ತಾರೆ, ಜಗವ ತಿದ್ದುವುದಿರಲಿ ನಿನ್ನ ನೀನು ತಿದ್ದಿಕೊಳ್ಳೋ. DVG ಅವರು ಹೇಳ್ತಾರೆ ನೋಡಿ, ಎದ್ದೆದ್ದು ಬೀಳುತ್ತೀಯೆ, ಗುದ್ದಾಡಿ ಸೋಲುತ್ತೀಯೆ, ಗದ್ದಲವ ತುಂಬಿ ನೀನು ಪ್ರಸಿದ್ಧನಾಗುತ್ತೀಯೇ, ಉದ್ಧರಿಸುವೆನು ಜಗವನೆನ್ನುತ್ತೀಯೆ ಸಕನೆ, ನೀನು ಉದ್ಧಾರವೆಷ್ಟಾಯ್ತು ಮಂಕುತಿಮ್ಮ. ಇದೇ ಮಾತು basavanna ಹೇಳ್ತಾರೆ. ಹೌದು, ನನ್ನನ್ನು ನಾನು ಯಾವಾಗಲೂ ಕೂಡ ಆತ್ಮ ವಿಮರ್ಶೆಗೆ ಒಳಪಡಿಸ್ಕೊಳ್ಬೇಕು. ಆತ್ಮ ವಿಮರ್ಶೆಗೆ ನಾನು ಒಳಪಡದೆ ಹೋಗಿದ್ದಿದ್ರೆ ನಾನು ದೇವರಾಗ್ಬಿಟ್ಟಾಗ ಭಾಷಣ ಮಾಡಕ್ ಶುರು ಮಾಡ್ಬಿಡ್ತಾರೆ, ಈಸೆ ಫಿಲಾಸಫರ್ ಆಗ್ಬಿಡ್ತಾರೆ. ಆದ್ರೆ basavanna ತತ್ವಜ್ಞಾನಿ ಅಷ್ಟೇ ಅಲ್ಲ, ಆಕ್ಟಿವಿಸ್ಟ್ ಆಗ್ತಾರೆ. ಅವ್ರನ್ನ ಕೇವಲ ತತ್ವಜ್ಞಾನಿ ಅಂತ ನಾವು ಕರೆಯಕ್ಕಾಗಲ್ಲ, ಅದ್ಭುತವಾದ ಒಬ್ರು ಆಕ್ಟಿವಿಸ್ಟ್ ಆಗ್ತಾರೆ. ಎಲ್ಲರ ಮಟ್ಟಕ್ಕೆ ಕೆಳಗಡೆ ಇಳಿತಾರೆ. ಯಾವಾಗ ನಾವು ತುಂಬಾ ಅತ್ಯಂತ ಕೆಳಸ್ತರದ ಜನ ಅಂತ ನಾವು ಕರೀತಾ ಇದ್ವಿ, ಅವರ ಮುಂದೆ ಅವ್ರು ಹೇಳೋ ಮಾತು ಏನ್ ಗೊತ್ತಾ? ಡೋಹರ ಕಕ್ಕಯ್ಯನ ಮನೆಯ ದಾಸ, ಮಾದರ ಚೆನ್ನಯ್ಯನ ಮನೆಯ ದಾಸ, ಇಬ್ಬರು ಹೊಲಕ್ಕೆ ಹೋಗಿ ಬೆರಣಿಯ ಮಾಡುವಾಗ ಅವರಿಗೆ ಹುಟ್ಟಿದವನು ನಾನು ಅಂತ ಹೇಳ್ಕೊತಾರೆ. ಅಂದ್ರೆ ಮಾದರ ಚೆನ್ನಯ್ಯನ ಮನೆಯ ದಾಸನಿಗೆ ಹುಟ್ಟಿದವನು ನಾನು ಅಂದ್ರೆ ಇನ್ನು ಅದಕ್ಕಿಂತ ಇನ್ನು ಕುಲ ಇಲ್ಲ, ಅದಕ್ಕಿಂತ ಇನ್ನು ಕಾಲಮ್ಸ್ ಇಲ್ಲ. ಅಂದ್ರೆ basavanna ನವರು ನಿಮಗಿಂತಲೂ ಕೂಡ ಹೀನ ಕುಲದವನು ನಾನು ಅಂತ ಹೇಳೋ ಮಾತುಗಳಲ್ಲೇ ದೊಡ್ಡ ವ್ಯಕ್ತಿಯಾಗಿ ವಿಶ್ವಗುರುವಾಗಿ ಬೆಳೀತಾರೆ. ಎಂದು ಹೇಳಲಿಲ್ಲ, ಪ್ರತಿಯೊಂದನ್ನು ಕೂಡ ಮಾಡಿ ತೋರಿಸ್ತಾರೆ. ನುಡಿದಂತೆ ನಡೆದ, ನಡೆದಂತೆ ನುಡಿದ ಯಾರಾದರೂ ಒಬ್ಬರು ಇದ್ದರೆ ಅದು basavanna.